ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮಃ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೆ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣೆ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ -10 ಶ್ಲೋಕ -27. ಉಚ್ಚೈಶ್ರವಸಂ ಅಶ್ವಾನಾಂ ವಿದ್ಧಿಮಾಂ ಅಮೃತ ಉದ್ಭವಂ ಐರಾವತಂ ಗಜೇಂದ್ರಾಣಾಂ ನರಾಣಾಂ ಚ ನರಾಧಿಪಂ. ಅನುವಾದ: ಅಶ್ವಗಳಲ್ಲಿ ನಾನು ಅಮೃತಕ್ಕಾಗಿ ಸಮುದ್ರವನ್ನು ಕಡೆದಾಗ ಉದ್ಭವವಾದ ಉಚ್ಚೈಶ್ರವಸ್ಸು ಎಂದು ತಿಳಿ. ಗಜೇಂದ್ರರಲ್ಲಿ ನಾನು ಐರಾವತ, ಮನುಷ್ಯರಲ್ಲಿ ನಾನು ರಾಜ. ಭಾವಾರ್ಥ: ಭಕ್ತರಾದ ದೇವತೆಗಳು ಅಸುರರು ಒಮ್ಮೆ ಸಮುದ್ರವನ್ನು ಕಡೆದರು. ಈ ಮಂಥನದಿಂದ ಅಮೃತ ಮತ್ತು ವಿಷ ಎರಡೂ ಹೊರಬಂದವು. ಶಿವನು ವಿಷವನ್ನು ಕುಡಿದನು. ಅಮೃತ ಮಥನದಿಂದ ಅನೇಕ ವಸ್ತುಗಳು ಹುಟ್ಟಿದವು. ಅವುಗಳಲ್ಲಿ ಉಚ್ಚೈಶ್ರವಸ್ ಎಂಬ ಹೆಸರಿನ ಕುದುರೆಯೂ ಒಂದು. ಅಮೃತ ಮಥನದಿಂದ ಮೂಡಿಬಂದ ಮತ್ತೊಂದು ಪ್ರಾಣಿ ಐರಾವತ ಎನ್ನುವ ಆನೆ. ಈ ಎರಡು ಪ್ರಾಣಿಗಳು ಅಮೃತ ಮಥನದಿಂದ ಬಂದುದರಿಂದ ಅವಕ್ಕೆ ವಿಶೇಷ ಮಹತ್ವ. ಅವು ಕೃಷ್ಣನ ಪ್ರತಿನಿಧಿಗಳು. ಮನುಷ್ಯರಲ್ಲಿ ರಾಜನು ಕೃಷ್ಣನ ಪ್ರತಿನಿಧಿ, ಏಕೆಂದರೆ ಕೃಷ್ಣನು ವಿಶ್ವವನ್ನು ಪಾಲಿಸುತ್ತಾನೆ. ತಮ್ಮ ದೈವಭಕ್ತಿ ಮತ್ತು ಧಾರ್ಮಿಕ ಗುಣಗಳಿಗಾಗಿ ನೇಮಿತರಾದ ರಾಜರು ತಮ್ಮ ರಾಜ್ಯಗಳ ಪಾಲಕರು. ಮಹಾರಾಜ ಯುಧಿಷ್ಠಿರ, ಮಹಾರಾಜ ಪರೀಕ್ಷಿತ್ ಮತ್ತು ಶ್ರೀರಾಮನಂತಹ ರಾಜರು ಬಹು ಧರ್ಮಿಷ್ಠ ಅರಸರಾಗಿದ್ದರು ಮತ್ತು ಸದಾ ಪ್ರಜೆಗಳ ಯೋಗಕ್ಷೇಮವನ್ನು ಕುರಿತು ಚಿಂತಿಸುತ್ತಿದ್ದರು. ವೇದ ಸಾಹಿತ್ಯದಲ್ಲಿ ರಾಜನನ್ನು ದೇವರ ಪ್ರತಿನಿಧಿ ಎಂದು ಪರಿಗಣಿಸಿದೆ. ಆದರೆ ಈ ಯುಗದಲ್ಲಿ ಧಾರ್ಮಿಕ ತತ್ವಗಳು ಭ್ರಷ್ಟವಾಗಿ ರಾಜತ್ವವು ಕ್ಷೀಣಗತಿಗೆ ಬಂದಿತು. ಈಗ ಕೊನೆಗೊಂಡಿದೆ. ಆದರೆ ಇಂದಿನ ಕಾಲದಲ್ಲಿ ಧರ್ಮಿಷ್ಠ ರಾಜರ ಆಳ್ವಿಕೆಯಲ್ಲಿ ಜನರು ಇನ್ನೂ ಸುಖವಾಗಿದ್ದರು ಎಂದು ತಿಳಿದುಕೊಳ್ಳಬೇಕು. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗುತ್ತೆ. ಈ ಶ್ಲೋಕದಲ್ಲಿ ಅಂದರೆ 27ರಲ್ಲಿ ಭಗವಂತ ಅಶ್ವಗಳಲ್ಲಿ ಉಚ್ಚೈಶ್ರವಸ್ಸು, ನಂತರ ಆನೆಯನ್ನ, ಐರಾವತವನ್ನ ಕೂಡ ಇಲ್ಲಿ ಉದಾಹರಣೆ ಕೊಟ್ಟಿದ್ದಾರೆ. ಯಾತಕ್ಕಂದ್ರೆ ಅದು ಬಹಳ ಮುಖ್ಯವಾಗಿ ಎರಡು ಆನೆಗಳು ಸಮುದ್ರ ಮಥನದಿಂದ, ಅಂದ್ರೆ ಎಲ್ರಿಗೂ ಗೊತ್ತಿರೋ ಹಾಗೆ ದೇವತೆಗಳು ಮತ್ತು ಅಸುರರು ಅಂದ್ರೆ ಇಬ್ರು ಸೇರಿ ಸಮುದ್ರವನ್ನ ಕಡಿತಾರೆ. ಅದರಲ್ಲಿ ಆ ಮಂಥನದಿಂದ ಮೂಡಿ ಬಂದ ವಿಷವನ್ನ ಶಿವ ಅದನ್ನ ಸೇವಿಸ್ತಾನೆ. ಅದಕ್ಕೆ ಶಿವನ ಹೆಸರು ನೀಲಕಂಠ ಅಂತ ನಾವು ಕೇಳಿದ್ವಿ. ಅದರಲ್ಲಿ ಮುಖ್ಯವಾಗಿ ಅಮೃತ ಮಥನದಿಂದ ಏನಾಗತ್ತೆ ಅಂದ್ರೆ ಸಾಕಷ್ಟು ವಸ್ತುಗಳು ಉತ್ಪತ್ತಿಯಾಗತ್ತೆ. ಅದರಲ್ಲಿ ಮುಖ್ಯವಾಗಿ ಉಚ್ಚೈಶ್ರವಸ್ ಎಂಬ ಕುದುರೆ ಕೂಡ ಬರುತ್ತೆ. ಅದಕ್ಕೆ ಆ ಕುದುರೆಯನ್ನ ಬಹಳ ವಿಶೇಷ ಅಂತ ಕೂಡ ಇಲ್ಲಿ ಉದಾಹರಣೆ ಕೊಡ್ತಾ ಇದ್ದಾನೆ ಭಗವಂತ. ನಂತರ ಮತ್ತೊಂದು ಪ್ರಾಣಿ ಯಾವುದಪ್ಪ ಅಂದ್ರೆ ಐರಾವತ. ಐರಾವತ ಅಂದ ತಕ್ಷಣ ಎಲ್ರಿಗೂ ಜ್ಞಾಪಕ ಬರುತ್ತೆ, ಏನು ಅದು ಇಂದ್ರನ ಹತ್ರ ಇರ್ತಕ್ಕಂಥ ಕುದುರೆ ಅಂತ ಅಲ್ಲ ಆನೆ ಅಂತ ಎಲ್ಲರೂ ತಿಳ್ಕೊಂಡಿದ್ದಾರೆ. ಅಂದ್ರೆ ಇಂದ್ರ ಸವಾರಿ ಮಾಡೋ ಆನೆಯ ಹೆಸರಿಗೆ ಐರಾವತ ಅಂತ ಹೇಳ್ತಾರೆ. ಇಲ್ಲಿ ಅಮೃತ ಮಥನದಲ್ಲಿ ಬಂದಿರತಕ್ಕಂಥ ಈ ಎರಡು ಪ್ರಾಣಿಗಳು ಅಂದ್ರೆ ಒಂದು ಕುದುರೆ, ಇನ್ನೊಂದು ಆನೆ, ಎರಡನ್ನ ಭಗವಂತನ ಪ್ರತಿನಿಧಿ ಅಂತ ಹೇಳಿದ್ದಾರೆ. ನಂತರ ಮುಖ್ಯವಾಗಿ ಕೊನೆಯಲ್ಲಿ ಮನುಷ್ಯರಲ್ಲಿ ನಾನು ರಾಜ ಅಂತ ಹೇಳ್ತಾ ಇದ್ದಾನೆ ಇಲ್ಲಿ ಭಗವಂತ. ಅದಕ್ಕೆ ಸಾಕಷ್ಟು ಉದಾಹರಣೆ ಕೊಟ್ಟಿದ್ದಾನೆ. ರಾಜ ಅಂದ್ರೆ ಆ ರಾಜರಿಗೆ ಕೃಷ್ಣನ ಪ್ರತಿನಿಧಿ ಅಂತ ಕೂಡ ಹೇಳ್ತಾರೆ. ಇನ್ನೊಂದು ಹೆಸರು ನರದೇವ ಅಂತ ಕೂಡ ಹೇಳ್ತಾರೆ, ಅಥವಾ ನರಪತಿ ಅಂತ ಹೇಳ್ತಾರೆ. ಇಲ್ಲಿ ರಾಜರ ಬಗ್ಗೆ ವರ್ಣನೆ ಮಾಡೋದಕ್ಕೆ ನಮಗೆ ಸಾಕಷ್ಟು ವಿಷಯ ಸಿಕ್ಕಿದೆ ಇಲ್ಲಿ. ಅದರಲ್ಲಿ ಎರಡು ಪ್ರಾಣಿಗಳನ್ನ ನಾವು ಸಾಮಾನ್ಯವಾಗಿ ಕುದುರೆ ನಂತರ ಆನೆಯನ್ನ ನಾವು ವರ್ಣನೆ ಮಾಡಿದ್ಮೇಲೆ ರಾಜರು ಯಾವ ರೀತಿ ಇದ್ರು ಹಿಂದಿನ ಕಾಲದಲ್ಲಿ, ರಾಜರ ಆಳ್ವಿಕೆಯಲ್ಲಿ ಪ್ರಜೆಗಳು ಎಷ್ಟೊಂದು ಕ್ಷೇಮವಾಗಿದ್ರು ಅನ್ನೋದನ್ನ ನಾವು ಇತಿಹಾಸದಲ್ಲಿ ಕೇಳಿದ್ದೀವಿ, ಅಥವಾ ರಾಮಾಯಣದಲ್ಲಿ ನಾವು ಕೇಳಿದ್ದೀವಿ, ಮಹಾಭಾರತದಲ್ಲಿ ಕೂಡ ಕೇಳಿದ್ದೀವಿ. ಅದರಲ್ಲಿ ಮುಖ್ಯವಾಗಿ ಪ್ರಭುಪಾದರು ಮಹಾರಾಜ ಯುಧಿಷ್ಠಿರ, ಮಹಾರಾಜ ಪರೀಕ್ಷಿತ್ ಮತ್ತು ಶ್ರೀರಾಮನಂತಹ ರಾಜರು ಬಹು ಧರ್ಮಿಷ್ಠ ಅರಸರಾಗಿದ್ದರು ಅಂತ ಇಲ್ಲಿ ಭಾವಾರ್ಥದಲ್ಲಿ ವರ್ಣನೆ ಮಾಡಿದ್ದಾರೆ. ಅವರ ಉದ್ದೇಶ ಏನಾಗಿರ್ತಾ ಇತ್ತು ಅಂದ್ರೆ, ಸಾಮಾನ್ಯವಾಗಿ ರಾಜರು ತಮ್ಮ ಪ್ರಜೆಗಳನ್ನ ಅಂದ್ರೆ ಪ್ರಜೆಗಳ ಯೋಗಕ್ಷೇಮವನ್ನ ಯಾವ ರೀತಿ ನೋಡ್ಕೊಳ್ತಾ ಇದ್ರು ಅಂದ್ರೆ, ಸ್ವಂತ ಅವರ ಮಕ್ಕಳನ್ನ ಯಾವ ರೀತಿ ಅವರು ಪ್ರೀತಿಸ್ತಾ ಇದ್ರು, ಯಾವ ರೀತಿ ಅವರ ಬಗ್ಗೆ ವಿಚಾರಣೆ ಮಾಡ್ತಾ ಇದ್ರು, ಅವರ ಯೋಗಕ್ಷೇಮನ ನೋಡ್ಕೊಳ್ತಾ ಇದ್ರು, ಅದೇ ರೀತಿ ಅವರ ಆಸ್ಥಾನದಲ್ಲಿ ಅವರ ರಾಜ್ಯದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಯನ್ನ ಅವರು ನೋಡ್ಕೊಳ್ತಾ ಇದ್ರಂತೆ. ಅಂದ್ರೆ ಒಂದು ಕುಟುಂಬದಲ್ಲಿ ಇರ್ತಕ್ಕಂಥ ಯಾವ ರೀತಿ ಬಾಂಧವ್ಯ ಇರ್ತಾ ಇತ್ತು ಅಂದ್ರೆ, ಈಗ ತಂದೆ ಮಗ ಇರ್ಬೋದು, ಅಣ್ಣ ತಮ್ಮಂದಿರ್ಬೋದು, ಅಕ್ಕ ತಂಗಿರಿರ್ಬೋದು, ಯಾವ ರೀತಿ ಅವರ ಸಂಬಂಧ ಇರ್ತಾ ಇತ್ತು ಅಂದ್ರೆ ಅವರ ಯೋಗಕ್ಷೇಮ ಯಾವ ರೀತಿ ನೋಡ್ಕೊಳ್ತಾ ಇದ್ರು, ಅವರ ಸಂಬಂಧ ಎಷ್ಟೊಂದು ಗಟ್ಟಿಯಾಗಿರ್ತಾ ಇತ್ತು. ಅದೇ ರೀತಿಯಲ್ಲಿ ರಾಜರು ತಮ್ಮ ಪ್ರಜೆಗಳ ಯೋಗಕ್ಷೇಮವನ್ನು ಅಷ್ಟು ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ರಂತೆ. ಅದಕ್ಕೆ ಸಾಕಷ್ಟು ಉದಾಹರಣೆ ನೋಡಿದೀವಿ ನಾವು, ರಾಮಾಯಣ ನೋಡಿದೀವಿ. ರಾಮಾಯಣದಲ್ಲಿ ಯಾವ ರೀತಿ ರಾಮ ತಂದೆಯ ಮಾತನ್ನು ಯಾವ ರೀತಿ ನೋಡ್ಕೊಂಡ್ರು, ನಂತರ ಯಾವ ರೀತಿ ರಾಜ್ಯಭಾರ ಮಾಡಿದ್ರು. ಈಗಲೂ ಕೂಡ ಜನ ಹೇಳ್ತಾರೆ, ರಾಜ ಅಂದ್ರೆ ನಮಗೆ ಶ್ರೀರಾಮನಂತ ರಾಜ ಬೇಕು. ಆತನ ಏನು ದರ್ಬಾರ್ ಯಾವ ರೀತಿ ಇತ್ತು ಅಂದ್ರೆ, ದರ್ಬಾರ್ ಅಂದ್ರೆ ಆತನ ಆಳ್ವಿಕೆಯಲ್ಲಿ ಅಲ್ಲಿರ್ತಕ್ಕಂಥ ಪ್ರಜೆಗಳು ಎಷ್ಟು ಸುಖವಾಗಿದ್ರು ಅಂತ ನಾವು ಏನು ರಾಮಾಯಣ ಪುಸ್ತಕವನ್ನು ಓದಿದಾಗ ನಾವು ನೋಡ್ತೀವಿ, ಅಥವಾ ಅಯೋಧ್ಯೆಗೆ ಹೋದಾಗ ನಮ್ಗೆ ಅರ್ಥ ಆಗತ್ತೆ. ಅಥವಾ ಅಯೋಧ್ಯೆಯಲ್ಲಿ ಈಗ ಬಹಳಷ್ಟು ಬದಲಾವಣೆ ಆಗಿದೆ. ಆಗ ರಾಜರಿದ್ದ ಪರಿಸ್ಥಿತಿ ಬೇರೆ, ಈಗ ಇರ್ತಕ್ಕಂಥ ಏನು ಡೆಮೋಕ್ರಸಿ ಅಂದ್ಬಿಟ್ಟು ಏನು ನಾವೇ ಚುನಾಯಿತರನ್ನ ಚುನಾವಣೆಯಲ್ಲಿ ಚುನಾಯಿತನ ಮಾಡಿರ್ತಕ್ಕಂಥ ವ್ಯಕ್ತಿಗಳು ನಮ್ಮನ್ನು ಆಳ್ತಾ ಇದ್ದಾರೆ. ಅದರಲ್ಲಿ ಹಿಂದೆ ಇರ್ತಕ್ಕಂಥ ರಾಜರೆಲ್ಲೂ ಕ್ಷತ್ರಿಯರ ಸ್ವಭಾವ ಇರ್ತಾ ಇತ್ತು. ಆದರೆ ಆ ಕ್ಷತ್ರಿಯ ಸ್ವಭಾವ ಈಗಿರ್ತಕ್ಕಂಥ ಏನು ನಾವು ನೋಡ್ತಕ್ಕಂಥ ರಾಜಕಾರಣಿಗಳಲ್ಲಿ ಒಂದೇ ಒಂದು ಪರ್ಸೆಂಟ್ ಕೂಡ ಇಲ್ಲ. ಆದ್ರಿಂದ ಏನಾಗಿದೆ ಅಂದ್ರೆ ಕಲಿಯುಗದಲ್ಲಿ ನಾವು ಯಾವ ರೀತಿ ಕಷ್ಟಪಡ್ತಾ ಇದೀವಿ ಅಂತ ಪ್ರತಿಯೊಬ್ಬರಿಗೂ ಅನುಭವ ಆಗಿದೆ. ಆದರೆ ಅದರ ವಿವರಣೆ ಇಲ್ಲಿ ಬೇಕಾಗಿಲ್ಲ. ಅದರಲ್ಲೂ ಮುಖ್ಯವಾಗಿ ಯುಧಿಷ್ಠಿರ ಮಹಾರಾಜರ ಆಳ್ವಿಕೆ ಯಾವ ರೀತಿ ಇತ್ತು. ಯುಧಿಷ್ಠಿರ ಮಹಾರಾಜ ತನ್ನ ಏನು ಕುರುಕ್ಷೇತ್ರ ಯುದ್ಧ ಮುಗಿದಾಗ ಬಹಳ ದುಃಖ ಪಡ್ತಾ ಇದ್ದಂತೆ ಯುಧಿಷ್ಠಿರ. ಯಾಕಂದ್ರೆ ನನ್ನೊಬ್ಬನಿಗೋಸ್ಕರ, ನನ್ನನ್ನು ರಾಜ ಮಾಡೋದಕ್ಕೋಸ್ಕರ ಇಷ್ಟೊಂದು ದೊಡ್ಡ ಯುದ್ಧ ಆಯಿತು. ಅದರಲ್ಲೂ ಮುಖ್ಯವಾಗಿ ಕುರುಕ್ಷೇತ್ರದಲ್ಲಿ ಸುಮಾರು 64 ಕೋಟಿ ಸೈನಿಕರು ಸತ್ತರು ನನ್ನನ್ನು ರಾಜನನ್ನಾಗಿ ಮಾಡೋದಕ್ಕೆ. ಅದಕ್ಕೆ ನನಗೆ ಈ ರಾಜನ ಪದವಿ ಬೇಡ ಅಂತ ಚಿಂತೆ ಮಾಡ್ತಾ ಇರ್ತಾನೆ. ಆಗ ಕೃಷ್ಣ ಏನ್ ಮಾಡ್ತಾನೆ, ಕೃಷ್ಣನ ಮಾತನ್ನು ಕೇಳೋದಿಲ್ಲ. ಆಗ ಭೀಷ್ಮ ಪಿತಾಮಹ ಯುಧಿಷ್ಠಿರ ಮಹಾರಾಜರಿಗೆ ವರ್ಣನೆ ಮಾಡ್ತಾರೆ, ಯಾವ ರೀತಿ ರಾಜ್ಯಭಾರ ಮಾಡಬೇಕು, ವರ್ಣಾಶ್ರಮ ಅಂದ್ರೆ ಏನು, ಕ್ಷತ್ರಿಯನ ಧರ್ಮ ಅಂದ್ರೆ ಏನು ಅಂತ ಎಲ್ಲ ವಿವರಣೆ ಕೊಟ್ಟ ಆದ ಮೇಲೆ ಯುಧಿಷ್ಠಿರ ಮಹಾರಾಜ ರಾಜನ ಪದವಿಯನ್ನು ಸ್ವೀಕಾರ ಮಾಡ್ತಾರೆ ಅಂತ ನಾವು ಏನು ಶಾಸ್ತ್ರದಲ್ಲಿ ಅಥವಾ ಭಾಗವತ ಪುರಾಣದಲ್ಲಿ ನಾವು ನೋಡಿದ್ದೀವಿ. ಆದ್ರೆ ನಂತರ ಮಹಾರಾಜ ಏನು ಧರ್ಮರಾಜ ಆಗಿರ್ತಕ್ಕಂಥ ಯುಧಿಷ್ಠಿರ ಕಾಲ ಮುಕ್ತಾಯ ಆಗ್ತಾ ಬಂದಾಗ ತನ್ನ ಮೊಮ್ಮಗನನ್ನ ಅಂದ್ರೆ ಪರೀಕ್ಷಿತ್ ಮಹಾರಾಜನನ್ನ ರಾಜನನ್ನಾಗಿ ಮಾಡಿ, ಅದರಲ್ಲೂ ಮುಖ್ಯವಾಗಿ ಕಲಿಯುಗದ ಪ್ರವೇಶ ಆಗೋ ಸಮಯದಲ್ಲಿ ಅವರು ನಿವೃತ್ತಿಯನ್ನು ಹೊಂದುತ್ತಾರೆ. ಅಂದ್ರೆ ಏನು ಒಂದಷ್ಟು ಕಾಲ ಅವರು ರಾಜರಾಗಿ ಏನು ಪ್ರಜೆಗಳ ರಕ್ಷಣೆ ಮಾಡಿ ನಂತರ ಅವರಿಗೆ ವಯಸ್ಸಾದ ಮೇಲೆ ಅವರ ಮುಂದೆ ಅವರ ರಾಜ್ಯವನ್ನು ನೋಡ್ತಕ್ಕಂಥ ಅರ್ಹತೆ ಇರ್ತಕ್ಕಂಥ ವ್ಯಕ್ತಿಯನ್ನ ಆ ಸ್ಥಾನದಲ್ಲಿ ಕೂಡಿಸಿ ಅವರು ನಿವೃತ್ತರಾಗಿ ಏನು ವಾನಪ್ರಸ್ಥ ಆಶ್ರಮಕ್ಕೆ ಹೋಗ್ತಾ ಇದ್ರು. ಅದು ಪದ್ಧತಿ. ಅದೇ ರೀತಿ ಪರೀಕ್ಷಿತ್ ಮಹಾರಾಜ ಕೂಡ ರಾಜ ಆಗಿದ್ದಾಗ ಎಷ್ಟು ಸುಂದರವಾಗಿ ಆತ ರಾಜ್ಯಭಾರ ಮಾಡ್ದ. ಅದರಲ್ಲೂ ಚಿಕ್ಕ ವಯಸ್ಸಲ್ಲಿ ಆತ ಏನು ಆತನಿಗೆ ಬ್ರಾಹ್ಮಣ ಶಾಪ ಆಗತ್ತೆ, ನಂತರ ಕೇವಲ 7 ದಿನದಲ್ಲಿ ಆತನ ಮೃತ್ಯು ಆಗತ್ತೆ ಅಂತ ನಾವು ಶ್ರೀಮದ್ ಭಾಗವತನ ನೋಡಕ್ ಹೋದಾಗ ಅವರ ವರ್ಣನೆ ಕಂಪ್ಲೀಟ್ ಆಗಿ ಸಿಗತ್ತೆ. ಅಂದ್ರೆ ನಮಗೆ ಯುಧಿಷ್ಠಿರ ಮಹಾರಾಜನ ಕಥೆಯನ್ನು ಕೂಡ ನಮಗೆ ಶ್ರೀಮದ್ ಭಾಗವತದಲ್ಲಿ ಸಿಗತ್ತೆ, ನಂತರ ಮಹಾಭಾರತದಲ್ಲಿ ಸಿಗತ್ತೆ. ಆದ್ರೆ ಪರೀಕ್ಷಿತ್ ಮಹಾರಾಜರ ಕಥೆಯನ್ನ ನಾವು ಶ್ರೀಮದ್ ಭಾಗವತದಲ್ಲಿ ನೋಡ್ತೀವಿ. ನಂತರ ಕೊನೆಯದಾಗಿ ಶ್ರೀರಾಮನಂತಹ ರಾಜರು ಅಂದ್ರೆ ರಾಮನ ಬಗ್ಗೆ ಸಾಕಷ್ಟು ಜನಕ್ಕೆ ಗೊತ್ತಿದೆ. ರಾಮಾಯಣದಲ್ಲಿ ರಾಮ ಯಾವ ರೀತಿ, ಆತನ ಜನ್ಮ ಯಾವ ರೀತಿ ಆಯಿತು, ನಂತರ ಆತ ಯಾವ ರೀತಿ ವಿದ್ಯಾಭ್ಯಾಸ ಮಾಡಿದ್ದು, ನಂತರ ಯಾವ ರೀತಿ ರಾಜ ಆಗ್ಬೇಕಾಗಿರ್ತಕ್ಕಂಥ ವ್ಯಕ್ತಿಯನ್ನ ಕಾಡಿಗೆ ಹೋಗಿ ಕಾಡಲ್ಲಿರ್ಬೇಕಾದ ಅವಶ್ಯ, ಕಾಡಿನಲ್ಲಿರ್ಬೇಕಾದಂಥ ಸಂದರ್ಭದಲ್ಲಿ ಯಾವ ರೀತಿ ಪಿತೃವಾಕ್ಯ ಪರಿಪಾಲನೆಯನ್ನ ಮಾಡಿ ಅವರು ಯಾವ ರೀತಿ ಮದುವೆಯಾಗಿ ನಂತರ ಅವರು ಯಾವ ರೀತಿ ಕಾಡಲ್ಲಿ ವನವಾಸ ಮಾಡಿದ್ರು, ನಂತರ ಆತ ರಾಮ ಯಾವ ರೀತಿ ಸೀತೆ ಅಪಹರಣ ಆದಾಗ ರಾವಣನ ಸಂಹಾರ ಮಾಡಿ ಅಲ್ಲಿ ರಾವಣನ ಬದಲಾಗಿ ವಿಭೀಷಣನನ್ನ ರಾಜನನ್ನಾಗಿ ಮಾಡಿ ನಂತರ ರಾಮ ಅಯೋಧ್ಯೆಗೆ ಬಂದು ಅಯೋಧ್ಯೆಯಲ್ಲಿ ಯಾವ ರೀತಿ ಏನು ರಾಜ್ಯಭಾರ ಮಾಡಿದ್ರು ಅನ್ನೋದನ್ನು ಸಂಪೂರ್ಣ ವಿವರಣೆಯನ್ನು ನಾವು ಸಂಪೂರ್ಣ ರಾಮಾಯಣದಲ್ಲಿ ನಾವು ನೋಡ್ತೀವಿ. ಅದರಲ್ಲೂ ಮುಖ್ಯವಾಗಿ ಧಾರಾವಾಹಿ ರೂಪದಲ್ಲಿ ಬಂದಿದೆ, ನಂತರ ಸಿನಿಮಾದಲ್ಲಿ ಬಂದಿದೆ. ಇದನ್ನೆಲ್ಲ ನೋಡಿದಾಗ ಈಗಲೂ ಕೂಡ ಜನ ಏನು ಹೇಳ್ತಾರೆ ಅಂದರೆ ರಾಮನಂತ ರಾಜ ಬೇಕು ಈಗ ಅಂತ ಹೇಳ್ತಾ ಇದ್ದಾರೆ. ಆದರೆ ಈಗ ನಮಗಿರ್ತಕ್ಕಂಥ ರಾಜಕಾರಣಿಗಳು ರಾಮ ಬೇಡ, ಅವರಿಗೆ ರಾಜ್ಯ ಬೇಕು. ಅವರಿಗೆ ರಾಜ್ಯದಲ್ಲಿ ಇರ್ತಕ್ಕಂಥ ಆಸಕ್ತಿ, ರಾಜ್ಯದಲ್ಲಿ ಇರ್ತಕ್ಕಂಥ ಪ್ರಜೆಗಳ ಮೇಲೆ ಆಸಕ್ತಿ ಇಲ್ಲದೆ ಇರೋದ್ರಿಂದ ನಾವು ಕೂಡ ಈಗ ರಾಮನನ್ನ ಆಹ್ವಾನ ಮಾಡಬೇಕು ಅಥವಾ ರಾಮನಂತ ವ್ಯಕ್ತಿಯನ್ನು ನಾವು ರಾಜನನ್ನಾಗಿ ಮಾಡಬೇಕು ಅಥವಾ ರಾಜಕಾರಣದಲ್ಲಿ ಇರಬೇಕಾದ್ರೆ ರಾಮನಲ್ಲಿರ್ತಕ್ಕಂಥ ಎಲ್ಲ ಗುಣಗಳಲ್ಲಿ ಇದೆಯಾ ಅನ್ನೋದನ್ನು ಪರಿಶೀಲನೆ ಮಾಡಿ ಅಂಥ ವ್ಯಕ್ತಿಯನ್ನು ನಾವು ಆ ಒಂದು ದೊಡ್ಡ ಹುದ್ದೆಯಲ್ಲಿ ಇರಿಸಬೇಕಾದ ಅವಶ್ಯಕತೆ ಇದೆ. ಅದು ಎಷ್ಟು ಜನ ಆ ರೀತಿ ಮಾಡ್ತಾರೆ ಅನ್ನೋದೇ ಒಂದು ರೀತಿ ಏನು ಆಶ್ಚರ್ಯಕರ ಸಂಗತಿಯಾಗಿದೆ ಈಗ. ಅದರಲ್ಲೂ ಮುಖ್ಯವಾಗಿ ಕಲಿಯುಗದಲ್ಲಿ ಏನು ಹೇಳ್ತಾರೆ ಅಂದರೆ muscle power and money power ಅಂತ ಹೇಳ್ತಾರೆ. ಯಾರು ಬಲಶಾಲಿಯಾಗಿರ್ತಾರೆ, ಯಾರ ಹತ್ರ ಸಿಕ್ಕಾಪಟ್ಟೆ ಹಣ ಇರುತ್ತೆ, ಅವ್ರಿಗೆ ಏನು ಬೇಕಾದರೆ ಮಾಡ್ಬೋದು. ಅದು ಕಲಿಯುಗದ ವಿಶೇಷತೆ. ಅದರಲ್ಲೂ ಕಲಿಯುಗದಲ್ಲಿ ನಾವು ಯಾವುದೇ ರೀತಿ ಧರ್ಮಿಷ್ಠರಾದಂಥ ರಾಜರನ್ನು ನಾವು ನೋಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಪರೀಕ್ಷಿತ್ ಮಹಾರಾಜ ಹೋದ್ಮೇಲೆ ಈಗಿರ್ತಕ್ಕಂಥ ಏನು ಡೆಮೋಕ್ರಸಿ ಅಂದರೆ ಡೀಮನ್ ಕ್ರೇಜಿ ಅಂತ ಹೇಳ್ತಾ ಇದ್ರು ಪ್ರಭುಪಾದರು. ಅಂದರೆ ಒಂದು ರೀತಿಯಲ್ಲಿ ರಾಕ್ಷಸರ ಥರ ಇರ್ತಕ್ಕಂಥ ವ್ಯಕ್ತಿಗಳು ನಮ್ಮನ್ನು ಆಳ್ವಿಕೆ ಮಾಡ್ತಾರೆ ಅನ್ನೋದನ್ನು ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ವಿ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಇನ್ನೆಷ್ಟು ವಿಪರ್ಯಾಸಗಳನ್ನು ನಾವು ನೋಡಬೇಕಾಗುತ್ತೋ. ಆದ ಕಾರಣ ಯಾರಿಗೆ ಭಗವದ್ಗೀತೆ ಗೊತ್ತು, ಯಾರಿಗೆ ಶ್ರೀಮದ್ ಭಾಗವತ ಗೊತ್ತು, ಯಾರಿಗೆ ಧರ್ಮಿಷ್ಠ ರಾಜರ ಕಥೆ ಗೊತ್ತಿದೆ ಅಥವಾ ಯಾರು ಭಗವಂತನ ಭಕ್ತರಾಗಿದ್ದಾರೆ ಅಂಥವರನ್ನ ಉನ್ನತ ಹುದ್ದೆಗಳಲ್ಲಿ ರಾಜಕಾರಣದಲ್ಲಿ ಅಂಥ ವ್ಯಕ್ತಿಗಳು ಕೂತ್ಕೊಂಡಾಗ, ಅಂಥ ವ್ಯಕ್ತಿಗಳು ರಾಜ್ಯವನ್ನ ಆಳಕ್ಕೆ ಶುರು ಮಾಡಿದಾಗ ಮಾತ್ರ ಪ್ರಜೆಗಳಲ್ಲಿ ಏನು ಶಾಂತಿ, ನೆಮ್ಮದಿ, ಸುಖ ಎಲ್ಲ ಸಿಗತ್ತೆ ಅನ್ನೋದಷ್ಟೇ ನಮ್ಮ ಆರೈಕೆ ಆಗಿರ್ಬೋದು ಅಥವಾ ನಮ್ಮ ವಿಶ್ವಾಸ ಇರ್ಬೋದು. ನಮಗೆ ಸಿಗ್ತಕ್ಕಂಥ ಒಂದು ಏನು ಸಂತೋಷ ಇರುತ್ತೆ. ಆದರೆ ಈ ಇತ್ತೀಚಿನ ದಿನಗಳಲ್ಲಿ ನಾವು ಅಂಥ ವ್ಯಕ್ತಿಗಳ ಹುಡುಕಾಟದಲ್ಲಿದ್ದೀವಿ ಅನ್ನೋದು ನಮ್ಮ ದುರದೃಷ್ಟ. ಆದರೆ ಕಲಿಯುಗ ಯಾವ ರೀತಿ ಮುಂದುವರಿತಾ ಇದೆ, ಇನ್ನೂ ಹೋಗ್ತಾ ಹೋಗ್ತಾ ಇನ್ನಷ್ಟು ತೊಂದರೆಗಳನ್ನು ನಾವು ನೋಡ್ತೀವಿ. ಆದ ಕಾರಣ ಪ್ರತಿಯೊಬ್ಬರಿಗೂ ಈ ಉಪದೇಶಗಳು ಅಂದರೆ ರಾಮಾಯಣ ಇರ್ಬೋದು, ಮಹಾಭಾರತ ಇರ್ಬೋದು, ಭಾಗವತ ಇರ್ಬೋದು, ಇದರ ಪಠಣೆಯನ್ನು ಮಾಡ್ತಾ ಇದರಲ್ಲಿರ್ತಕ್ಕಂಥ ವಿಷಯಗಳನ್ನು ಅರ್ಥ ಮಾಡಿಕೊಂಡಾಗ ಅದನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಪ್ರಜೆಗಳ ರಕ್ಷಣೆಗೋಸ್ಕರ ಏನು ಕ್ಷತ್ರಿಯರು ಯಾವ ರೀತಿ ಇದ್ದರು ಅದೇ ರೀತಿ ನಮ್ಮ ರಾಜಕಾರಣಿಗಳು ಕೂಡ ರಾಜ್ಯವನ್ನು ಆಳೋದಕ್ಕೆ ಶುರು ಮಾಡಿದ್ರೆ ಮಾತ್ರ ಪ್ರಜೆಗಳಲ್ಲಿ ಸಂತೋಷ ಸಿಗತ್ತೆ ಅಂತ ಹೇಳ್ತಾ ಈ ಶ್ಲೋಕನ ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಹರೇ ಕೃಷ್ಣ.